ಪಾರ್ತು ಪಾರ್ತು ಎಲ್ಲಿದೆಯಾ? ಬಾರಪ್ಪ, ಶಿಶುವಾರಕ್ಕೆ ಟೈಮ್ ಆಗ್ತೈತೆ. ಹಂಗ್ ನೋಡಿ ಮೇಡಮ್, ನೀನ್ ದಿನ ಲೇಟಾಗಿ ಕರ್ಕೊಬತ್ತೀಯ ಅಂತ ನಾನೂನ್ ಬೈತೈತೆ ಅಮ್ಮ. ಬಾರಪ್ಪ ಹೋಗಣ. ಎತ್ತಗೋದ ಈ ಪಾರ್ತು, ಅಂಗನವಾಡಿಗೆ ಹೋಗಕ್ಕಂದ್ರೆ ಹುಡುಗನ್ ಕೈಲಿ ಆಗಲ್ಲ. ಬಾರಪ್ಪ, ಟೈಮ್ ಆಗ್ತೈತೆ. ಇಲ್ಲಿಗೆ ಅವಾಗೆ ಹತ್ತು ಕಾಲ ಆಗೈತೆ. ಹತ್ತು ಗಂಟೆಗೆ ಅಂಗನವಾಡಿ ಇಕ್ತಾರೆ. ನಿನಗೆ ಅಂಗನವಾಡಿ ಹೋಗೋದಂದ್ರೆ ಆಗಲ್ಲ. ನಿಮ್ಮ ಅಮ್ಮ ನೋಡಿದ್ರೆ ನನ್ನ ಹಂಗೆ ಬೈತಾಳೆ, ಹ್ಞೂ ಎಲ್ಲ ಅಸ್ಕೆಟ್ ಸಿಕ್ಕಿದ್ಯಾ ಪಾರ್ಥವನ ಅಂತ. ಅಂಗನವಾಡಿಗೆ ಹೋಗಿ ಹುಡುಗರ ಜೊತೆಗೆ ಆಟ ಆಡ್ಕೊಂಡು ಬರ್ಲಿ, ಅಂಗನವಾಡಿ ಕಳ್ಸು ಅಂದ್ರೆ ಎತ್ಕೊಂಡು ಹೋಗಿ ಆ ಅಂಗಡಿ ಈ ಅಂಗಡಿ ಅಂತ ಬರೀ ಅಂಗಡಿಗಳು ತಿಂಡಿ ಕೊಡಿಸಿ ಅವನೇನು ಓದಕ್ ಬರ್ದಂಗೆ ಮಾಡ್ತೀಯ ಅಂತ ಹೇಳಿ ನಿಮ್ಮ ಅಮ್ಮ ನಾನು ಬೈತಾಳೆ. ಬಾರಪ್ಪ ಅಂಗನವಾಡಿಗೆ ಯಾತನ ಹೇಳ್ಕೊಡ್ತಾರೆ ಹೋಗ ಅಂದ್ರೆ ಈ ಹುಡುಗ ಬರೇ ಬಚ್ಚಿ ಕಮ್ಮದೇ ಆಗ್ತೈತೆ. ನನಗಂತೂ ಸಾಕು ಸಾಕಾಗೋಗುತ್ತೆ. ಅವ್ರ ಅಮ್ಮನ ತಗು ಬೈಸ್ಕೋಬೇಕು, ಈತಾಗ ಈ ಹುಡುಗನ್ ತಗೋನು ನನಗೆ ಕಾಟ ತಪ್ಪಲ್ಲ. ಪಾರ್ತು, ಈಗ ನೀನು ಬರಲಿಲ್ಲ ಅಂದ್ರೆ ನಿನಗೆ ಅಂಗಡಿ ಕರ್ಕೊಂಡೋಗಿ ಬಿಚ್ಚೆಟು ಚಾಕಿ ನಾನು ಏನು ಕೊಡ್ಸಲ್ಲ. ಹ್ಞೂ, ನಿನ್ನಿಂದ ನಾನು ನಿಮ್ಮ ಅಮ್ಮನ ತಗ ಬೈಸ್ಕೋಬೇಕು. ನೀ ಅಂಗನವಾಡಿಗೆ ಹೋಗಲ್ಲ, ನಿಮ್ಮ ಅಮ್ಮ ನಾನು ಬೈಯೋದು ಬಿಡಲ್ಲ ಬಿಡು, ನಾನು ಹೋಗ್ತಾ ಇದ್ನ ಅಷ್ಟೇ.
ಬೇಡ ಅಜ್ಜಿ ಬೇಡ, ನಾನು ಬರ್ತೀನಿ, ನನ್ನ ಕರ್ಕೊಂಡು ಹೋಗಜ್ಜಿ. ನೀನ್ ಯಾಕೆ ನಂಗೆ ಬಿಚ್ಚಟ್ಟು ಚಾಕಿ ಕೊಚ್ಚಲ್ಲ ಅಂತೀಯ?
ಅಯ್ಯಯ್ಯೋ, ನೀನು ಹೊರಗೆ ಬರ್ಲಿ ಅಂತ ಹಂಗನ್ನಪ್ಪ. ನಿನಗೆಲ್ಲನ ಯಾತನ ಕೊಡಿಸ್ದಂಗೆ ಇರೋಕ್ಕಾಗುತ್ತೆ? ನೀನು ಏನು ಕೇಳಿದ್ರು ಕೊಡಿಸ್ನಿ. ಹ್ಞೂ,
ನೀನ್ ಕೊಚ್ಚಲ್ಲ ಅಂದಲ್ಲ, ನಂಗೆ ಅಳು ಬರ್ತದೆ ಅಜ್ಜಿ.
ಅಯ್ಯೋ ಶಿವನೇ, ನಾನು ಯಾಕಪ್ಪ ನಿನಗೆ ಕೊಡ್ಸಲ್ಲ ಅಂತೀನಿ, ಮತ್ತು ನೀನು ಅಂಗನವಾಡಿಗೆ ಹೋಗಲ್ಲ ಅಂದಿದ್ದಕ್ಕೆ ನಾನು ಸುಮ್ಮನೆ ಹಂಗಂದೆ. ಬಾ, ನಿನಗೆ ಚಾಕ್ಲೇಟು ಬಿಚ್ಚೆಟು ಎಲ್ಲ ಕೊಡ್ತೀನಿ, ಕರ್ಕೊಂಡು ಹೋಗೋದು. ನಿಂಗೆ ಯಾವ ಚಾಕ್ಲೇಟ್ ಬೇಕು ಹೇಳು, ನಿಂಗೆ ಯಾವ ಚಾಕ್ಲೇಟ್ ಬೇಕಂದ್ರೂ ಕೊಡಿಸ್ತೀನಿ. ಅಂಗನವಾಡಿಗೆ ಬರ್ಬೇಕು ಹೆಂಗ? ನೀನು ಬರೋಲ್ಲ ಅಂದರೆ ನಿಮ್ಮ ಅಮ್ಮ ನಾನು ಬೈತಾಳೆ. ನಿನಗೆ ಗೊತ್ತಿಲ್ಲ ನಿಮ್ಮ ಅಮ್ಮ ಹೆಂಗೆ ಬೈತಾಳೆ ನನ್ನ ಅಂತ. ನನಗೆ ನಿಮ್ಮ ಅಮ್ಮನ ತಗ ಬೈಸ್ಕೊಂಬೋದು ತಪ್ಪಲ್ಲ, ನಿಂತಾಗೆ ಕಾಟನೂ ತಪ್ಪಲ್ಲ. ಅದಕ್ಕೆ ನೀನು ಅಂಗನವಾಡಿಗೆ ಬಂದರೆ ಮಾತ್ರ ನಿಂಗೆ ಯಾವ ಚಾಕ್ಲೇಟ್ ಬೇಕಂದ್ರೂ ಆ ಚಾಕ್ಲೇಟ್ ಕೊಡಿಸ್ತೀನಿ, ಗೊತ್ತಾತಾ?
ಮತ್ತೆ ಮತ್ತೆ ನಂಗೆ ಡೈರಿ ಮಿಲ್ಕ್ ಚಾಕಿ ಬೇಕು.
ಸರಿ ಸರಿ, ನೀನು ಏನು ಕೇಳಿದ್ರು ಕೊಡಿಸ್ತೀನಿ. ನಿಮ್ಮ ಅಮ್ಮಂಗೆ ಹೇಳ್ಬಾರ್ದು. ಹ್ಞೂ, ನಿಮ್ಮ ಅಮ್ಮ ಏನಿಲ್ಲ, ಇವಾಗೇನೆ ಅವಳು ಅಲ್ಲೆಲ್ಲ ಯಾತ್ಕೂ ಬರ್ದಂಗೆ ಆಗ್ಯಾವೆ, ದಿನ ಚಾಕ್ಲೇಟ್ ಕೊಡಿಸ್ತೀಯಲ್ಲತ್ತೆ ಕರ್ಕೊಂಡು ಹೋಗಿ ಅಂತ ನನ್ನ ಬೈತಾವಳೆ. ನೀನು ಕೊಡಿಸ್ತೀನಿ, ತಿಂದ್ಬಿಟ್ಟು ಸುಮ್ಮನೆ ಅಂಗನವಾಡಿಗೆ ಹೋಗ್ಬೇಕು, ಗೊತ್ತಿಲ್ದಂಗೆ. ನಿಮ್ಮ ಅಮ್ಮಗೆ ತಿಂದಿರೋದು ಗೊತ್ತಾಗಬಾರ್ದು, ಗೊತ್ತಾತಾ? ಕೊಡಿಸ್ತೀನಿ ಬಾ, ಅಳ್ಬೇಡ. ಹತ್ರೆ ಹ್ಞೂ ಅಷ್ಟೇ, ನಂಗೆ ಬೇಜಾರಾಗ್ತೈತೆ. ನಮ್ಮ ಅಪ್ಪನ ಯಾವತ್ತೂ ಅಳಬಾರ್ದು, ಗೊತ್ತಾತಾ?
ಹ್ಞೂ, ನೀನ್ ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡಿಸ್ತೀನಿ ಅಂದಲ್ಲ, ಈಗ ಅಳಲ್ಲ ಬಿಡಜ್ಜಿ.
ಸರಿ, ಈಗ ಮಟ್ಟಿಸುವಾಗ ಅಂಗನವಾಡಿ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ, ಬಿರೀನ್ ಬರ್ತೀನಿ. ಹಾಂ, ಅವ್ರು ಬಿಡ್ಬೇಕಾದ್ರೆ ನಾನು ಅಂಗನವಾಡಿ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಸ್ಕೂಲಾಗೆ ಮೇಡಮ್ ಏನು ಹೇಳ್ಕೊಟ್ರು ಅಂಗನವಾಡಿಗೆ ಅದೆಲ್ಲ ಕಲ್ತ್ಕೊಂಬಂದು ನಿಮ್ಮ ಅಮ್ಮಂಗೆ ಹೇಳ್ಬೇಕು. ಇಲ್ಲಾಂದ್ರೆ ನಿಮ್ಮ ಅಮ್ಮ ಯಾತು ಕಲ್ತ್ಕೊಂಡಿಲ್ಲ, ಬರೇ ಅಂಗಡಿಗೆ ತಿಂಡಿ ಕೊಡಿಸಿ ಬರೇ ಅವನ್ನ ತಿಂಡಿ ಬಾಕೋದು ಮಾಡ್ತೀಯಾ ಅಂತ ಬೈತಾಳೆ. ಅವ್ರು ಹೇಳ್ಕೊಟ್ಟಿದ್ದೆಲ್ಲ ಕಲ್ತ್ಕೊಂಬರ್ಬೇಕು. ಬಂದ ಇನ್ನೂ ತಿದ್ದಬೇಕು ಸ್ಲೇಟಾಗಿ, ಗೊತ್ತಾತಾ?
ಹ್ಞೂ ಸರಿ ಅಜ್ಜಿ.
ಅದು ಸರಿ ಅಲ್ಲ ಕಣೋ, ಸರಿ ಕಣೋ.
ನಂಗೆ ಬರಲ್ಲ ಅಜ್ಜಿ.
ನಿನಗೆ ರಾ ಬರಲ್ವೋ ಲಾ ಬರಲ್ವೋ ಒಂದು ಅರ್ಥ ಆಗ್ತಿಲ್ಲ ನನಗೆ.
ಅಜ್ಜಿ, ನಾನು ಸಣ್ಣ ಅಜ್ಜಿ, ಅಣ್ಣನು.
ಹ್ಞೂನಪ್ಪ, ನೋಡಕ್ಕೆ ಮೋಟ್ ಮೆಣಸಿಕಾಯಿ ಉದ್ದ ಇದೆಯಾ, ಮಾತು ಮಾತ್ರನ ಹಂಗೇನೆ ಎಕ್ಸ್ಪ್ರೆಸ್ ರೈಲ್ ಥರ ಬಿಡ್ತಾ ಇರ್ತೀಯ. ಸರಿ ಬಾ ಹೋಗನ್. ಇವಾಗೇನೆ ಅವಾಗ ಅಂಗನವಾಡಿ ಸ್ಟಾರ್ಟ್ ಆಗಿ ಇಪ್ಪತ್ತು ನಿಮಿಷ ಆಗೈತೆ. ನಿಮ್ಮ ಅಮ್ಮ ನನ್ನ ಏನಿಲ್ಲ ಬತ್ತಾಳೆ, ನನ್ನ ಮಗನ ಕೆಡ್ಸಿಕ್ಕಿದ್ಯಾ ಅಂತ. ಬಾ ಹೋಗನಿ.
ಅಜ್ಜಿ, ನನ್ ಬಾಗುಲ್ಲ ಐತಲ್ಲ ಅಜ್ಜಿ, ಬಾಗು.
ಅಯ್ಯೋ ಬಾರಪ್ಪ ಸಾಕು, ನೀನೇನು ಬ್ಯಾಗ್ ನೇತಕೊಂಡು ಹೋಗ್ಬೇಡ, ಅವರೇ ಎಲ್ಲನ ಕೊಡ್ತಾರೆ, ಅಲ್ಲೇ ಎಲ್ಲ ಬರ್ಸಿ ಕಳಿಸ್ತಾರೆ. ನೀನು ಬ್ಯಾಗ್ನಾಗೆ ಬಂದು ಮನೆಗೆ ಬಂದಾಗ ಬರ್ಕಮ್ಮಕ್ಕೆ ಸ್ಲೇಟು ಬಳಪ ಅವೆಲ್ಲ ಇಲ್ಲೇ ಇರಲಿ. ಇವಾಗ ಅವರೇ ಅಲ್ಲೇ ಎಲ್ಲ ಹೇಳ್ಕೊಡ್ತಾರೆ, ಬಾ ಹೋಗನಿ. ದಿನ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಹೋದ್ರೆ ಸಾಕು, ಬ್ಯಾಗು ಸ್ಲೇಟು ಬಳಪ ಅವ್ರೇನು ಕೇಳಲ್ಲ, ಬಾ.
ಅಜ್ಜಿ, ಅಮ್ಮ ಒಳಗೆ ನಾನು ನೋಡಿದ್ರೆ ಬೈತಾಳೆ ಅಜ್ಜಿ. ನಿನ್ ಅವಾಗೆ ರೆಡಿ ಮಾಡ್ಸಿದ್ನಲ್ಲ, ಯಾಕೆ ಇನ್ನೂ ಹೋಗಿಲ್ಲ ಚಿಚ್ಚಾರಕ್ಕೆ ಅಂತ ಬೈತಾಳೆ ಅಜ್ಜಿ. ಏನ್ ಮಾಡೋದಜ್ಜಿ, ಅಮ್ಮ ನೋಡಿದ್ರೆ ನನ್ ಬೈತಾಳೆ ಅಜ್ಜಿ.
ನೀನು ಹಿಂಗೇನೆ ಪುರಾಣ ಓದ್ಕೊಂಡಿದ್ರೆ ನಿಮ್ಮ ಅಮ್ಮ ನೀನು ಬೈಯೋದಲ್ಲ, ನನ್ನ ಬೈತಾಳೆ. ಬಾ, ಏನೋ ಕೆಲಸ ಮಾಡ್ತಾವಳೆ, ಸೊಪ್ಲಿಲ್ದಂಗೆ ಹೋಗೋಣ. ಅಮ್ಮಯ್ಯ, ನಿಮ್ಮ ಅಮ್ಮ ಇಲ್ಲೆಲ್ಲಿ ಕಾಣ್ತಿಲ್ಲ, ಎತ್ತಗೋ ಹೋಗಿದ್ದಂಗೆ ಇದ್ದಾಳೆ. ಬಾ ಬಿರಿನ್ ಹೋಗೋಣ.
ಹ್ಮ್ ಬಿಲಿ ನಡಿ ಅಜ್ಜಿ, ಬಿಲಿ ನಡಿ. ಅಜ್ಜಿ ನೋಲಜ್ಜಿ, ಅಮ್ಮ ಬಂದ್ಬಿಟ್ಲಜ್ಜಿ. ನಂಗೆ ಭಯ ಆಗ್ತದೆ ಅಜ್ಜಿ, ನನ್ನ ಒಲಿತಾಳೆ ಅಜ್ಜಿ, ನನ್ನ ಬೈತಾಳೆ ಅಜ್ಜಿ. ನೋಲಜ್ಜಿ, ನಂಗೆ ಭಯ ಆಗ್ತದೆ ಅಜ್ಜಿ.
ಸುಮ್ಕಿರಪ್ಪಯ್ಯ, ನನಗೂ ಭಯವಾಗ್ತೈತೆ, ಎಲ್ಲ ನಿನ್ನಿಂದಾನೆ. ಇವಾಗ ನಿಮ್ಮಮ್ಮ ಅದೇನು ಬೈತಾಳೆ ಏನು ಕತಿಯೋ. ಬಾರ ಹೋಗೋಣ ಅಂಗನವಾಡಿಗೆ, ಬಿರಿನ್ ಬಿಟ್ಟು ಬರ್ತನಂದ್ರೆ ಹಠ ಮಾಡ್ಕೊಂಡು ಕೂಗಂತೀಯ. ಇವಾಗ ನನ್ನ ಕ್ಲಾಸ್ ತಗೊಂತಾಳೆ. ಏನತ್ತೆ ಇಬ್ಬರು ಅಜ್ಜಿ ಮೊಮ್ಮಗ ಒಳಗೆ ಕೂತ್ಕೊಂಡು ಏನು ಮಾಡ್ತಿದ್ರಿ? ನಾನು ಅವನು ರೆಡಿ ಮಾಡಿಸಿ ಅರ್ಧ ಗಂಟೆ ಮೇಲಾಗಿದೆ ಅತ್ತೆ, ಏನು ಮಾಡ್ತಿದ್ರಿ? ಅವನು ನಾ ಬರೀ ಅಂಗಡಿ ಮನೆ ಹತ್ರ ಕರ್ಕೊಂಡೋಗಿ ಬಿಸ್ಕೆಟು ಚಾಕ್ಲೇಟು ಅಂತೇಳಿ ತಿನ್ನಿಸಿ ತಿನ್ನಿಸಿ ಅಲ್ಲಿ ನೋಡಿದ್ರೆ ಹೆಂಗಾಗ್ಯವೆ, ಆ ನೆಟ್ಟು ಉಜ್ಜೆಲ್ಲ ಬಡ್ಕೊಂಬಲ್ಲ. ಈ ಚಿಕ್ಕ ವಯಸ್ಸಿಗೆನೆ ಬರೇ ಚಾಕ್ಲೇಟ್ ತಿನ್ಸಿದ್ರೆ ಅಲ್ಲೆಲ್ಲ ಉದ್ರೋಗ್ತಾವತ್ತೆ, ಉಳ್ಕಾಗ್ತವೆ. ಅದಕ್ಕೇನೆ ನೆಟ್ಟಿಗೆ ಅಲ್ಲೇ ಹುಟ್ಟಿಲ್ಲ ನಾವು. ಇಲ್ಲ ಗಂಗಾ, ನನ್ನ ಅಪ್ಪ ನಿಂಗೆ ಕರ್ಕೊಂಡು ಅವಾಗ ಹೊಟ್ಟಿದ್ದೆ. ಅವಾಗ ನಾನು ಸುಸು ಮಾಡಬೇಕು ಅನ್ನ ಬಾತ್ರೂಮಿಗೆ ಕರ್ಕೊಂಡು ಹೋದಾಗ ಪ್ಯಾಂಟ್ ಎಲ್ಲ ನೆಂದೋತು. ಅದಕ್ಕೆ ಅದನ್ನ ಬಿಚ್ಚಿ ಬ್ಯಾರೆದಕ್ಕೆ ಕರ್ಕೊ ಬರೋತ್ತಿಗೇನೆ ಈಟೊತ್ತಾತು. ಹ್ಞೂ ಮೊಮ್ಮಗ ನಿಂತಾಕೆಂಬರಕ್ಕೆ ಸುಳ್ಳು ಬೇರೆ ಹೇಳೋದು ಕಲ್ತ್ಕೊಂತೀರ. ಮತ್ತು ಬೇರೆ ಪ್ಯಾಂಟ್ ಆಗಿದ್ರೆ ನಾನು ಹಾಕಿರೋ ಪ್ಯಾಂಟೇ ಐತೆ ಮತ್ತೆ. ಏನತ್ತೆ ಸುಳ್ಳು ಹೇಳ್ಕೊಂಡು ಬರೀ ಮೊಮ್ಮಗನ ಜೊತೆ ಆಟ ಆಡ್ಕೊಂಡು ಒಳಗಡೆ ಮಾತಾಡ್ಕೊಂಡು ಕೂತ್ಕೊಂಡಿದ್ರ? ಮೊಮ್ಮಗನೇ ಅಂಗನವಾಡಿಗೆ ಬಿಟ್ಟು ಏನಾದ್ರು ನಾಲ್ಕು ಅಕ್ಷರ ಕಲಿಸ್ಬೇಕಂತ ಇದ್ದೀರೋ ಏನು ಕತೆ?
ಇಲ್ಲ ಅಮ್ಮ, ನಾ ಸುಳ್ಳು ಹೇಳಿಲ್ಲ ಅಮ್ಮ, ನಾನು ಸುಳ್ಳು ಹೇಳಿಲ್ಲ, ನಿಜ ಅಮ್ಮ.
ನಮ್ಮ ನೆಂದಿದ್ದಂಗಿತ್ತು, ಎಲ್ಲೋ ಒಂದು ಈಟ್ ನೆಂದೈತಂತ ಬಿಡತ್ತ ಅಂತ ಅವನೇ ಬೇಡ ಅಂದ. ನಾನು ಹಾಕನಂತ ಅನ್ಕೊಂಡಿದ್ದೆ, ಬಿಡತ್ತ ಇನ್ನೇನು ಜಾಸ್ತಿ ನೆಂದಿಲ್ಲ ಅಂತ ಹಂಗೆ ಕರ್ಕೊಬಂದೆ. ಅದನ್ನೇ ಬ್ಯಾರೆದು ಹಾಕಿದ್ನೇನೋ ಅಂತ ಅನ್ಕಂಡೆ. ವಯಸ್ಸಾತಲ್ಲಮ್ಮ, ಒಂದೀಟು ಅರಳು ಮರಳು ಅಷ್ಟೇ. ಹೌದೌದು, ವಯಸ್ಸಾಗ್ತಿರ್ಬೇಕಾದ್ರೇನೆ ಆಟಗಳು ಜಾಸ್ತಿ ಆಗ್ತಾವಂತೆ. ಮೊಮ್ಮಗನ ಜೊತೆ ಇತ್ತೀಚೆಗೆ ನೀವು ತುಂಬಾನೇ ಆಟಗಳು ಜಾಸ್ತಿ ಕಲ್ತಿದ್ದೀರ. ನನ್ನ ಮೊಮ್ಮಗಂತಾಗ ಆಟ ಆಡ್ಕೊಂಡು ಮಾತಾಡ್ಕೊಂಡು ಇರೋ ಹೊತ್ತಿಗೆ ಹಿಂಗಿದೀವಿ, ಇಲ್ಲಾಂದ್ರೆ ನಮ್ಮ ಸೌಮ್ಯ ನೆನಪಲ್ಲಿ ಯಾವಾಗೂ ನಾವು ಹೋಗ್ತಿದ್ವಿ. ಹೌದತ್ತೆ, ಸೌಮ್ಯ ನೆನಪಲ್ಲೇ ಎಲ್ಲರೂ ಇದುವರೆಗೂ ಬದುಕ್ತಿರೋದು. ಏನೋ ಇಷ್ಟೋ ಅಷ್ಟೋ ಪಾರ್ಥವಿಂದ ಎಲ್ಲರೂ ಮರ್ತಿರೋದು, ಅದು ನನಗೂ ಗೊತ್ತು. ನಾನು ಕೂಡ ನಿಮ್ಮನ್ನು ಅದಕ್ಕೆ ಅತ್ತೆ ಸ್ವಲ್ಪ ಹೊತ್ತು ಕೋಪ ಪಟ್ಕೊಳ್ಳೋದು, ಆಟ ಆಡಿಸೋದು, ನಿಮ್ಮನ್ನು ಬೈಯೋ ಥರ ನಾಟಕ ಮಾಡೋದು, ಇದೆಲ್ಲ ಮಾಡ್ತಿರೋದು. ಇದರಿಂದನಾದರೂ ಸೌಮ್ಯ ನೆನಪಿಂದ ಹೊರಗೆ ಬರಲಿ ಅಂತ ತಾನೆ. ಸರಿ, ಇಲ್ಲಿಗೆ ಟೈಮ್ ಆಗಿದೆ, ಹೋಗಿ ಬಿಟ್ಟು ಬನ್ನಿ. ಸರಿ ಅಮ್ಮ, ಆಯಿತು.
ಅಜ್ಜಿ, ಸೌಮ್ಯ ಅತ್ತೆ ಯಾವಾಗ ಬರ್ತಾಳೆ ಅಜ್ಜಿ? ನೀನ್ ದಿನ ಹೇಳ್ತೀಯ ನಾಳೆ ಕರ್ಕೊಂಡು ಹೋಗ್ತೀನಿ, ನಾಳೆ ಕರ್ಕೊಂಡು ಹೋಗ್ತೀನಿ ಅಂತ, ನೀನ್ ಕರ್ಕೊಂಡೇ ಹೋಗಲ್ಲ. ಯಾವಾಗ ಬರ್ತಾಳೆ ಅಜ್ಜಿ?
ನೋಡು ಪಾರ್ಥವ್, ನಿಮ್ಮ ಅತ್ತೆ ಬರ್ತಾರೆ. ನಿಮ್ಮ ಅತ್ತೆ ಬರೋಕ್ಕೋಸ್ಕರನೇ ಎಲ್ಲರೂ ಕಾತ್ಕೊಂಡಿರೋದು. ಸರಿ, ಅಜ್ಜಿ ಹತ್ರ ತಲೆ ತಿಂದಂಗೆ ಈಗ ಅಂಗನವಾಡಿಗೆ ಹೋಗು. ಅತ್ತೆ ಅವಳ ನೆನಪಲ್ಲೇ ಕಾಲ ಕಳೆಯೋದು ಬಿಟ್ಟು ಈ ಇನ್ಮೇಲಾದ್ರೂ ಆರಾಮಾಗಿರಿ. ಸೌಮ್ಯಂಗೆ ಏನೂ ಆಗಿಲ್ಲ, ಬರ್ತಾಳೆ. ಸರಿ ಅಮ್ಮ, ನಾನು ಅಪ್ಪಣಿನ ಅಂಗನವಾಡಿ ತಕ್ಬಿಟ್ಟು ಹೊಸ ಮನೆ ತಕ್ಕ ಹೋಗಿ ಒಂದಿಟ್ಟು ಕಸ ಗಿಸ ಗುಡಿಸಿ ಬರ್ತೀನಿ. ನಿಮ್ಮ ನಿಮ್ಮ ಮಾಮ ಮನೆಕೊಂಡಿರೋದು ಆ ವಾಸ್ಕೆನಿರೋ ಗುಡನ ಸುತ್ತಿಕ್ಕಿರಲ್ಲ, ಬೆಡ್ಶೀಟ್ ಮಡ್ಚಿರಲ್ಲ, ಅವೆಲ್ಲ ಸುತ್ತಿಕ್ಕಿ ಮಡ್ಚಿ ಹೋಗಿ ಒಂದಿಟ್ಟು ಕಸನಾದರೂ ಹಂಗೆ ಗುಡಿಸಿ ಒಂದಿಟ್ಟು ಬಾ ಮನೆ ಮುಂದೆ ನೀರು ಹಾಕಿ ಬರ್ತೀನಮ್ಮ. ಸರಿ ಅತ್ತೆ, ಆಯಿತು ಹೋಗಿ. ಅತ್ತೆ, ಮಾವ, ರವಿ ಎಲ್ಲರೂ ಅಷ್ಟೇ ಸೌಮ್ಯ ನೆನಪಲ್ಲೇ ದಿನಗಳನ್ನು ಕಳೀತಾ ಇದ್ದಾರೆ. ಇನ್ನು ಯಾವಾಗ ಬರ್ತೀಯ ಸೌಮ್ಯ, ನಿನ್ಗೆ ಯಾವಾಗ ಹುಷಾರಾಗುತ್ತೆ? ಪುನಿ ದಿನ ಇವತ್ತು ನಾಳೆ, ಇವತ್ತು ನಾಳೆ, ಈ ತಿಂಗಳು ಮುಂದಿನ ತಿಂಗಳು ಅಂತ ಹೇಳ್ತಾನೆ ಇದ್ದಾನೆ. ಸರಿ, ಪುನಿ ಹತ್ರ ಕರೆಕ್ಟಾಗಿ ಕೇಳಬೇಕು ಸೌಮ್ಯನ ಪೊಸಿಷನ್ ಏನು ಅಂತ.
ಏನು ಯೋಚನೆ ಮಾಡ್ತಿದ್ಯಾ ಗಂಗಾ?
ಸೌಮ್ಯನ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ ರೀ. ಪುನಿ ಇವಾಗ ಕರ್ಕೊಂಬರ್ತೀನಿ, ಯಾವಾಗ ಕರ್ಕೊಂಬರ್ತೀನಿ, ಮುಂದಿನ ತಿಂಗಳು ಆಚೆ ತಿಂಗಳು ಅಂತೇಳಿ ಇಲ್ಲಿಗೆ ಹೋಗಿ ಎರಡು ವರ್ಷ ಆಗ್ತಾ ಬಂತು ಹತ್ತತ್ರ. ವರ್ಷದ ಮೇಲೆ ಎಂಟು ಹತ್ತು ತಿಂಗಳು ಆಯಿತು, ಇನ್ನೂ ಕರ್ಕೊಂಡು ಬರಲಿಲ್ಲಲ್ಲ ಅಂತ.
ಏನು ಗಂಗಾ ನೀನು ಈ ಥರ ಯೋಚನೆ ಮಾಡ್ತೀಯಾ? ಸೌಮ್ಯಂಗೆ ಅವಳಿಗಾಗಿರೋ ಕಾಯಿಲೆಗೆ ಒಂದೇ ಸರಿ ಟ್ರೀಟ್ಮೆಂಟ್ ಕೊಡೋಂಗಿದ್ದಿದ್ರೆ ಯಾವಾಗೋ ಪುನಿ ಕರ್ಕೊಂಬರ್ತಿದ್ದ. ಯಾಕಿಷ್ಟು ಲೇಟ್ ಮಾಡ್ತಿದ್ನೇಳು? ಅವಳ ತಲೇಲಿ ಜಾಸ್ತಿ ಟ್ಯೂಮರ್ ಗಡ್ಡೆಗಳು ಅವು ಜಾಸ್ತಿ ಕ್ಯೂರ್ ಆಗದೆ ಇರೋ ಪೊ ಪೊಸಿಷನಲ್ಲಿ ಇರೋದ್ರಿಂದನೇ ಸಣ್ಣ ಸಣ್ಣ ಟ್ಯೂಮರ್ ಗಡ್ಡೆಗಳಿಗೆ ಒಂದೊಂದು ಸರಿ ಟ್ರೀಟ್ಮೆಂಟ್ ಕೊಟ್ಟು ಅವನ್ನ ಒಳಗೆ ಕರ್ಗಂಗೆ ಮಾಡಿ ಆಮೇಲೆ ಒಂದೊಂದನ್ನೇ ಕರಗಿಸ್ತಾ ಬರ್ತಿರೋದು. ಆಮೇಲೆ ಇರೋದೊಂದು ದೊಡ್ಡದನ್ನು ಲಾಸ್ಟಿಗೆ ಆಪ್ರೇಷನ್ ಮಾಡಬೇಕು ಅಂತ ತಾನೆ ಇಷ್ಟು ದಿನ ಇರೋದು.
ಗೊತ್ತು ರೀ, ನನಗೆಲ್ಲ ಗೊತ್ತು. ಒಳಗೆ ಎಷ್ಟು ಸಾಧ್ಯನೋ ಅಷ್ಟು ಕರ್ಗಕ್ಕೆ, ಆ ಗಡ್ಡೆಗಳನ್ನ ಕರ್ಗಕ್ಕೆ ಒಂದೊಂದೇ ಟ್ರೀಟ್ಮೆಂಟ್ ಕೊಟ್ಟಮೇಲೆ ಅದಕ್ಕೆ ಹದಿನೈದು ಇಪ್ಪತ್ತು ದಿನ ಗ್ಯಾಪ್ ಕೊಟ್ಟು ಮತ್ತೆ ಇನ್ನೊಂದಕ್ಕೆ ಕರ್ಗಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಲಾಸ್ಟಿಗೆ ಇನ್ನೊಂದು ಆಪ್ರೇಷನ್ ಐತಂತನೂ ಗೊತ್ತು. ಆದರೆ ಅದೊಂದು ಆಪ್ರೇಷನ್ನು ಸಕ್ಸಸ್ಫುಲ್ ಆದರೆ ನಮ್ಮ ಸೌಮ್ಯ ನಮಗೆ ದಕ್ತಾಳಲ್ಲೇನ್ರಿ?
ಇನ್ನೇನು ಯೋಚನೆ ಮಾಡಬೇಡ ಗಂಗಾ, ಇಷ್ಟು ದಿನ ಎಲ್ಲನೂ ಆಗಿದೆ. ಇನ್ನೇನು ಆಲ್ಮೋಸ್ಟ್ ಇನ್ನೊಂದೇ ಒಂದು ಆಪ್ರೇಷನ್ನು, ಅದೊಂದು ಆಪ್ರೇಷನ್ ಆಗಿಬಿಟ್ರೆ ಇನ್ನೇನು ಕರ್ಕೊಂಡು ಬರ್ತೀನಿ ಅಂತ ಪುನಿ ನಿನಗೆ ಡೈಲಿ ಹೇಳ್ತಿದ್ದಾನಲ್ಲ, ಮತ್ತೆ ಮತ್ತೆ ಅದನ್ನೇ ಯಾಕೆ ಯೋಚನೆ ಮಾಡ್ತೀಯಾ? ಇಷ್ಟು ದಿನ ಕಾದಿದೆಯಂತೆ, ಇನ್ನೊಂದು ಎರಡು ತಿಂಗಳು ಕಾಯೋಕ್ಕಾಗಲ್ವಾ?
ರೀ, ಆಲ್ಮೋಸ್ಟ್ ಎಲ್ಲ ಕ್ಯೂರ್ ಆಗೈತೆ. ಇನ್ನು ಅದೊಂದು ದೊಡ್ಡ ಆಪ್ರೇಷನ್ ಒಂದು ಮಾಡಿಬಿಟ್ಟು ಇತ್ತ ಕರ್ಕೊಂಬಂದ್ಬಿಟ್ರೆ ನನಗೆ ಅಷ್ಟೇ ಸಾಕು.
ಅದಕ್ಕೆ ಅಲ್ವಾ ಅವನು ಊರು ಮನೆ ಎಲ್ಲ ಬಿಟ್ಟು ಪುನಿ ರೂಪ ಇಬ್ಬರು ಸೌಮ್ಯನ ಕರ್ಕೊಂಡು ಹೋಗಿ ಅಲ್ಲಿರೋದು. ಇನ್ನೇನು ಇನ್ನೊಂದು ಎರಡು ತಿಂಗಳು ವೆಯ್ಟ್ ಮಾಡೋಕ್ಕಾಗಲ್ವಾ? ಇನ್ನೊಂದೇ ಒಂದು ಆಪ್ರೇಷನ್ ಐತೆ, ಆಪ್ರೇಷನ್ ಮಾಡಿಸಿ ಕರ್ಕೊಂಬರ್ತಾರೆ. ಅಲ್ಲಿವರೆಗೂ ಈ ಥರ ಕೊರಗೋದು ಬಿಟ್ಟು ನೋಡು, ಅಮ್ಮ ಅಪ್ಪ ಎಲ್ಲನ ಪಾರ್ಥವ್ ಜೊತೆ ಆಟಾಡ್ಕೊಂಡು ಎಷ್ಟು ಖುಷಿ ಖುಷಿಯಾಗಿದ್ದಾರೆ. ನೀನು ನೋಡಿಕೊಂಡು ಆರಾಮಾಗಿರೋದು ಕಲ್ತ್ಕೊ. ರೀ, ಅವಳ ಬಗ್ಗೆನೇ ಚಿಂತೆ ಮಾಡಬೇಡ. ಇಷ್ಟು ದಿನವೇ ಧೈರ್ಯ ಪಟ್ಕೊಂಡು ಇದ್ದೀವಂತೆ, ಇನ್ನೊಂದು ಎರಡು ತಿಂಗಳು ಇರೋಕ್ಕಾಗಲ್ವ? ಅದೇ ಧೈರ್ಯದಿಂದನೇ ಇರು. ನಮ್ಮ ಸೌಮ್ಯ ಗ್ಯಾರಂಟಿ ಚೆನ್ನಾಗಾಗಿ ಬರ್ತಾಳೆ. ಆಗ ಅವಳ ಕೈಯಿಂದನೇ ಹಾಲುಕ್ಸಿ ಗೃಹ ಪ್ರವೇಶ ಮಾಡೋಣ.
ಸರಿ ರೀ, ಆಯಿತು, ಬನ್ನಿ, ತಿಂಡಿ ಕೊಡ್ತೀನಿ.
ಹ್ಞೂ, ನಡಿ.